ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಬಲಿ ಪಡೆದಿದೆ. ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಖಡಕ್ ಸೂಚನೆ ಕೊಟ್ಟಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮಾರ್ಗಸೂಚಿಯನ್ನ ಹೊರಡಿಸಿದೆ.
ಕಿಲ್ಲರ್ ಸಿರಪ್ ರಾಜಸ್ಥಾನ್, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ ಒಟ್ಟು ಹದಿನಾರು ಮಕ್ಕಳು ಅಸುನೀಗಿರುವುದು ದೇಶದಾದ್ಯಂತ ಆತಂಕ ಸೃಷ್ಟಿಸಿದೆ. ಇದಾದ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಆರೋಗ್ಯ ಇಲಾಖೆ ಕಾರ್ಯದರ್ಶಿಗಳು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಆರೋಗ್ಯಾಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ದಾರೆ. ದೋಷಪೂರಿತ ಸಿರಪ್ಗಳ ಮೇಲೆ ಕ್ರಮಕ್ಕೆ ಸೂಚಿಸಿದ್ದಾರೆ. ಕಿಲ್ಲರ್ ಸಿರಪ್ಗೆ ಹದಿನಾರು ಕಂದಮ್ಮಗಳು ಬಲಿ. ರಾಜ್ಯ ಅಲರ್ಟ್, ಸರ್ಕಾರದಿಂದ ಗೈಡ್ಲೈನ್. ಮಗುವಿಗೆ ಕೆಮ್ಮು ಅಂತ ಒಂದ್ ಚಮಚ ಸಿರಪ್ ಕುಡಿಸಿದ್ರೆ ಜೀವವೇ ತೆಗಿತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ತಮಿಳುನಾಡು ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಇದರಿಂದಾಗಿ ಈಗ ರಾಜ್ಯದಲ್ಲೂ ಸಿರಪ್ ಬಳಕೆ ಬಗ್ಗೆ ಪೋಷಕರು ಮತ್ತು ವೈದ್ಯರಿಗೆ ಗೈಡ್ಲೈನ್ಸ್ ರಿಲೀಸ್ ಮಾಡಲಾಗಿದೆ. ಸರ್ಕಾರದ ಗೈಡ್ಲೈನ್ಸ್ನಲ್ಲಿ ಏನಿದೆ? ಬೇರೆ ರಾಜ್ಯಗಳಲ್ಲಿ ಮಕ್ಕಳು ಮೃತಪಡ್ತಾ ಇದ್ದಂತೆ ರಾಜ್ಯ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ ಹೊರಡಿಸಿದೆ. ಚಿಕ್ಕ ಮಕ್ಕಳು ಅಂದ್ರೆ ಎರಡು ವರ್ಷಕ್ಕಿಂತ ಕಡಿಮೆ ವರ್ಷದ ಇರೋ ಮಕ್ಕಳಿಗೆ ಸಿರಪ್ ಬೇಡವೇ ಬೇಡ. ಅಷ್ಟೇ ಅಲ್ಲದೆ ಎರಡರಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಎಲ್ಲಿಯಾದರೂ ಹುಷಾರು ತಪ್ಪಿದ್ರೆ ವೈದ್ಯರ ಸಲಹೆ ಮೇರೆಗೆ ಔಷಧಿಗಳನ್ನು ನೀಡಿ. ಕೆಮ್ಮು ಎಲ್ಲಿಯಾದರೂ ಕಾಣಿಸಿಕೊಂಡ್ರೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಬಳಸಬೇಕು. ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಡೋಸ್ ಬಳಸುವುದು ಉತ್ತಮ. ಹಲವು ಔಷಧಿಗಳ ಸಂಯೋಜನೆಯಾಗಿರುವ ಸಿರಪ್ಗಳನ್ನ ಮಗುವಿಗೆ ನೀಡಬೇಡಿ. ಚಿಕ್ಕ ಮಕ್ಕಳಿಗೆ ಆದಷ್ಟು ದ್ರವ ಪದಾರ್ಥಗಳನ್ನು ನೀಡುವುದು. ಯಾವುದೇ ಕಾರಣಕ್ಕೂ ಸ್ವಯಂ ಪ್ರೇರಿತವಾಗಿ ಔಷಧಿಗಳನ್ನು ನೀಡಿದರೆ ಅಪಾಯ ಫಿಕ್ಸ್ ಅಂತಾನೆ ಹೇಳಬಹುದು. ವೈದ್ಯರ ಅನುಮತಿ ಇಲ್ಲದೆ ಯಾವುದೇ ಕಾರಣಕ್ಕೂ ಕೆಮ್ಮಿನ ಸಿರಪ್ ಬಳಸಬೇಡಿ. ಮಗುವಿಗೆ ಮತ್ತೆ ಮತ್ತೆ ಕೆಮ್ಮಂದ್ರೆ ಈ ಹಿಂದೆ ವೈದ್ಯರು ಶಿಫಾರಸು ಮಾಡಿದ ಔಷಧಿ ಖರೀದಿಸಬೇಡಿ. ಮಕ್ಕಳಿಗೆ ಉಸಿರಾಟ ತೊಂದರೆ ಇದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಅವಧಿ ಮುಗಿದ ಔಷಧಿಗಳನ್ನ ಬಳಕೆಯನ್ನ ಮಾಡಬೇಡಿ ಅಂತ ಹೊಸ ಗೈಡ್ಲೈನ್ಸ್ ಬಿಡುಗಡೆ ಮಾಡಲಾಗಿದೆ.
ಇರುವಂತ ಮಾರ್ಗಸೂಚಿ ಏನಂತ ಹೇಳಿದ್ರೆ, ಎರಡು ವರ್ಷಕ್ಕಿಂತ ಕಮ್ಮಿ ವಯಸ್ಸು ಕಮ್ಮಿ ಇರುವಂತ ಮಕ್ಕಳಿಗೆ ಇದು ಕೊಡಬಾರದು, ಇದು ಈ ಕಾಫ್ ಸಿರಪ್ಗಳು. ಅದು ವೈದ್ಯಕೀಯವಾಗಿ ಮೊದಲಿಂದ ಇರ್ತಕ್ಕಂಥದ್ದು. ಮತ್ತು ಐದು ವರ್ಷಕ್ಕಿಂತ ಕಮ್ಮಿ ಇರೋ ಕಮ್ಮಿ ಇರತಕ್ಕಂಥ ಮಕ್ಕಳಿಗೆ ಡಾಕ್ಟರ್ ಸ್ಪೆಸಿಫಿಕ್ ಆಗಿ ಹೇಳಿದ ನಂತರ ಮಾತ್ರ ಕೊಡಬೇಕು ಹೊರತು ಸುಮ್ಮನೆ ಕೊಡಬಾರ್ದು ಅಂತ ಅದೊಂದು ಮಾರ್ಗಸೂಚಿ ಮೊದಲಿಂದನೂ ಇದೆ. ಮತ್ತೆ ಅದನ್ನ ದೃಢೀಕರಣ ಮಾಡ್ತೀವಿ, ಈಗ ಇವತ್ತೇ ಅದು ಬಿಡುಗಡೆ ಮಾಡ್ತೀವಿ.
ಎಲ್ಲಿಯಾದರೂ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾದರೆ ಪೋಷಕರು ಹೆಚ್ಚಿನ ನಿಗಾ ವಹಿಸಬೇಕಾಗುವುದು ಉತ್ತಮ. Bureau report, Republic Kannada.
Coldrif ಕೆಮ್ಮಿನ ಸಿರಪ್ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಬಲಿ ಪಡೆದಿದೆ. ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಖಡಕ್ ಸೂಚನೆ ಕೊಟ್ಟಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮಾರ್ಗಸೂಚಿಯನ್ನ ಹೊರಡಿಸಿದೆ.
Killer syrup Rajasthan, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ ಒಟ್ಟು ಹದಿನಾರು ಮಕ್ಕಳು ಅಸುನೀಗಿರುವುದು ದೇಶದಾದ್ಯಂತ ಆತಂಕ ಸೃಷ್ಟಿಸಿದೆ. ಇದಾದ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಆರೋಗ್ಯ ಇಲಾಖೆ ಕಾರ್ಯದರ್ಶಿಗಳು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಆರೋಗ್ಯಾಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ದಾರೆ. ದೋಷಪೂರಿತ ಸಿರಪ್ಗಳ ಮೇಲೆ ಕ್ರಮಕ್ಕೆ ಸೂಚಿಸಿದ್ದಾರೆ.
ಕಿಲ್ಲರ್ ಸಿರಪ್ಗೆ ಹದಿನಾರು ಕಂದಮ್ಮಗಳು ಬಲಿ. ರಾಜ್ಯ ಅಲರ್ಟ್, ಸರ್ಕಾರದಿಂದ ಗೈಡ್ಲೈನ್. ಮಗುವಿಗೆ ಕೆಮ್ಮು ಅಂತ ಒಂದ್ ಚಮಚ ಸಿರಪ್ ಕುಡಿಸಿದ್ರೆ ಜೀವವೇ ತೆಗಿತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ತಮಿಳುನಾಡು ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಇದರಿಂದಾಗಿ ಈಗ ರಾಜ್ಯದಲ್ಲೂ ಸಿರಪ್ ಬಳಕೆ ಬಗ್ಗೆ ಪೋಷಕರು ಮತ್ತು ವೈದ್ಯರಿಗೆ ಗೈಡ್ಲೈನ್ಸ್ ರಿಲೀಸ್ ಮಾಡಲಾಗಿದೆ. ಸರ್ಕಾರದ ಗೈಡ್ಲೈನ್ಸ್ನಲ್ಲಿ ಏನಿದೆ? ಬೇರೆ ರಾಜ್ಯಗಳಲ್ಲಿ ಮಕ್ಕಳು ಮೃತಪಡ್ತಾ ಇದ್ದಂತೆ ರಾಜ್ಯ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ ಹೊರಡಿಸಿದೆ. ಚಿಕ್ಕ ಮಕ್ಕಳು ಅಂದ್ರೆ ಎರಡು ವರ್ಷಕ್ಕಿಂತ ಕಡಿಮೆ ವರ್ಷದ ಇರೋ ಮಕ್ಕಳಿಗೆ ಸಿರಪ್ ಬೇಡವೇ ಬೇಡ. ಅಷ್ಟೇ ಅಲ್ಲದೆ ಎರಡರಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಎಲ್ಲಿಯಾದರೂ ಹುಷಾರು ತಪ್ಪಿದ್ರೆ ವೈದ್ಯರ ಸಲಹೆ ಮೇರೆಗೆ ಔಷಧಿಗಳನ್ನು ನೀಡಿ. ಕೆಮ್ಮು ಎಲ್ಲಿಯಾದರೂ ಕಾಣಿಸಿಕೊಂಡ್ರೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಬಳಸಬೇಕು. ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಡೋಸ್ ಬಳಸುವುದು ಉತ್ತಮ. ಹಲವು ಔಷಧಿಗಳ ಸಂಯೋಜನೆಯಾಗಿರುವ ಸಿರಪ್ಗಳನ್ನ ಮಗುವಿಗೆ ನೀಡಬೇಡಿ. ಚಿಕ್ಕ ಮಕ್ಕಳಿಗೆ ಆದಷ್ಟು ದ್ರವ ಪದಾರ್ಥಗಳನ್ನು ನೀಡುವುದು. ಯಾವುದೇ ಕಾರಣಕ್ಕೂ ಸ್ವಯಂ ಪ್ರೇರಿತವಾಗಿ ಔಷಧಿಗಳನ್ನು ನೀಡಿದರೆ ಅಪಾಯ ಫಿಕ್ಸ್ ಅಂತಾನೆ ಹೇಳಬಹುದು. ವೈದ್ಯರ ಅನುಮತಿ ಇಲ್ಲದೆ ಯಾವುದೇ ಕಾರಣಕ್ಕೂ ಕೆಮ್ಮಿನ ಸಿರಪ್ ಬಳಸಬೇಡಿ. ಮಗುವಿಗೆ ಮತ್ತೆ ಮತ್ತೆ ಕೆಮ್ಮಂದ್ರೆ ಈ ಹಿಂದೆ ವೈದ್ಯರು ಶಿಫಾರಸು ಮಾಡಿದ ಔಷಧಿ ಖರೀದಿಸಬೇಡಿ. ಮಕ್ಕಳಿಗೆ ಉಸಿರಾಟ ತೊಂದರೆ ಇದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಅವಧಿ ಮುಗಿದ ಔಷಧಿಗಳನ್ನ ಬಳಕೆಯನ್ನ ಮಾಡಬೇಡಿ ಅಂತ ಹೊಸ ಗೈಡ್ಲೈನ್ಸ್ ಬಿಡುಗಡೆ ಮಾಡಲಾಗಿದೆ.
ಇರುವಂತ ಮಾರ್ಗಸೂಚಿ ಏನಂತ ಹೇಳಿದ್ರೆ, ಎರಡು ವರ್ಷಕ್ಕಿಂತ ಕಮ್ಮಿ ವಯಸ್ಸು ಕಮ್ಮಿ ಇರುವಂತ ಮಕ್ಕಳಿಗೆ ಇದು ಕೊಡಬಾರ್ದು. ಇದು ಈ ಕಾಫ್ ಸಿರಪ್ಗಳು ಅದು ವೈದ್ಯಕೀಯವಾಗಿ ಮೊದಲಿಂದ ಇರ್ತಕ್ಕಂಥದ್ದು. ಮತ್ತು ಐದು ವರ್ಷಕ್ಕಿಂತ ಕಮ್ಮಿ ಇರೋ ಕಮ್ಮಿ ಇರತಕ್ಕಂಥ ಮಕ್ಕಳಿಗೆ ಡಾಕ್ಟರ್ ಸ್ಪೆಸಿಫಿಕ್ ಆಗಿ ಹೇಳಿದ ನಂತರ ಮಾತ್ರ ಕೊಡಬೇಕು ಹೊರತು ಸುಮ್ಮನೆ ಕೊಡಬಾರ್ದು ಅಂತ ಅದೊಂದು ಮಾರ್ಗಸೂಚಿ ಮೊದಲಿಂದನೂ ಇದೆ. ಮತ್ತೆ ಅದನ್ನ ದೃಢೀಕರಣ ಮಾಡ್ತೀವಿ, ಈಗ ಇವತ್ತೇ ಅದು ಬಿಡುಗಡೆ ಮಾಡ್ತೀವಿ.
ಎಲ್ಲಿಯಾದರೂ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾದರೆ ಪೋಷಕರು ಹೆಚ್ಚಿನ ನಿಗಾ ವಹಿಸಬೇಕಾಗುವುದು ಉತ್ತಮ. Bureau report, Republic Kannada.
Coldrif ಕೆಮ್ಮಿನ ಸಿರಪ್ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಬಲಿ ಪಡೆದಿದೆ. ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಖಡಕ್ ಸೂಚನೆ ಕೊಟ್ಟಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮಾರ್ಗಸೂಚಿಯನ್ನ ಹೊರಡಿಸಿದೆ.
Killer syrup Rajasthan, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ ಒಟ್ಟು ಹದಿನಾರು ಮಕ್ಕಳು ಅಸುನೀಗಿರುವುದು ದೇಶದಾದ್ಯಂತ ಆತಂಕ ಸೃಷ್ಟಿಸಿದೆ. ಇದಾದ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಆರೋಗ್ಯ ಇಲಾಖೆ ಕಾರ್ಯದರ್ಶಿಗಳು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಆರೋಗ್ಯಾಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ದಾರೆ. ದೋಷಪೂರಿತ ಸಿರಪ್ಗಳ ಮೇಲೆ ಕ್ರಮಕ್ಕೆ ಸೂಚಿಸಿದ್ದಾರೆ. ಕಿಲ್ಲರ್ ಸಿರಪ್ಗೆ ಹದಿನಾರು ಕಂದಮ್ಮಗಳು ಬಲಿ. ರಾಜ್ಯ ಅಲರ್ಟ್, ಸರ್ಕಾರದಿಂದ ಗೈಡ್ಲೈನ್. ಮಗುವಿಗೆ ಕೆಮ್ಮು ಅಂತ ಒಂದ್ ಚಮಚ ಸಿರಪ್ ಕುಡಿಸಿದ್ರೆ ಜೀವವೇ ತೆಗಿತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ತಮಿಳುನಾಡು ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಇದರಿಂದಾಗಿ ಈಗ ರಾಜ್ಯದಲ್ಲೂ ಸಿರಪ್ ಬಳಕೆ ಬಗ್ಗೆ ಪೋಷಕರು ಮತ್ತು ವೈದ್ಯರಿಗೆ ಗೈಡ್ಲೈನ್ಸ್ ರಿಲೀಸ್ ಮಾಡಲಾಗಿದೆ.
ಸರ್ಕಾರದ ಗೈಡ್ ಲೈನ್ಸ್ ನಲ್ಲಿ ಏನಿದೆ? ಬೇರೆ ರಾಜ್ಯಗಳಲ್ಲಿ ಮಕ್ಕಳು ಮೃತಪಡ್ತಾ ಇದ್ದಂತೆ ರಾಜ್ಯ ಆರೋಗ್ಯ ಇಲಾಖೆ ಗೈಡ್ ಲೈನ್ಸ್ ಹೊರಡಿಸಿದೆ. ಚಿಕ್ಕ ಮಕ್ಕಳು ಅಂದ್ರೆ ಎರಡು ವರ್ಷಕ್ಕಿಂತ ಕಡಿಮೆ ವರ್ಷದ ಇರೋ ಮಕ್ಕಳಿಗೆ ಸಿರಪ್ ಬೇಡವೇ ಬೇಡ. ಅಷ್ಟೇ ಅಲ್ಲದೆ ಎರಡರಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಎಲ್ಲಿಯಾದರೂ ಹುಷಾರು ತಪ್ಪಿದ್ರೆ ವೈದ್ಯರ ಸಲಹೆ ಮೇರೆಗೆ ಔಷಧಿಗಳನ್ನು ನೀಡಿ. ಕೆಮ್ಮು ಎಲ್ಲಿಯಾದರೂ ಕಾಣಿಸಿಕೊಂಡ್ರೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಬಳಸಬೇಕು. ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಡೋಸ್ ಬಳಸುವುದು ಉತ್ತಮ. ಹಲವು ಔಷಧಿಗಳ ಸಂಯೋಜನೆ ಆಗಿರುವ ಸಿರಪ್ಗಳನ್ನ ಮಗುವಿಗೆ ನೀಡಬೇಡಿ. ಚಿಕ್ಕ ಮಕ್ಕಳಿಗೆ ಆದಷ್ಟು ದ್ರವ ಪದಾರ್ಥಗಳನ್ನು ನೀಡುವುದು. ಯಾವುದೇ ಕಾರಣಕ್ಕೂ ಸ್ವಯಂ ಪ್ರೇರಿತವಾಗಿ ಔಷಧಿಗಳನ್ನು ನೀಡಿದರೆ ಅಪಾಯ ಫಿಕ್ಸ್ ಅಂತಾನೆ ಹೇಳಬಹುದು. ವೈದ್ಯರ ಅನುಮತಿ ಇಲ್ಲದೆ ಯಾವುದೇ ಕಾರಣಕ್ಕೂ ಕೆಮ್ಮಿನ ಸಿರಪ್ ಬಳಸಬೇಡಿ. ಮಗುವಿಗೆ ಮತ್ತೆ ಮತ್ತೆ ಕೆಮ್ಮು ಬಂದ್ರೆ ಈ ಹಿಂದೆ ವೈದ್ಯರು ಶಿಫಾರಸು ಮಾಡಿದ ಔಷಧಿ ಖರೀದಿಸಬೇಡಿ. ಮಕ್ಕಳಿಗೆ ಉಸಿರಾಟ ತೊಂದರೆ ಇದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಅವಧಿ ಮುಗಿದ ಔಷಧಿಗಳನ್ನ ಬಳಕೆಯನ್ನ ಮಾಡಬೇಡಿ ಅಂತ ಹೊಸ ಗೈಡ್ಲೈನ್ಸ್ ಬಿಡುಗಡೆ ಮಾಡಲಾಗಿದೆ.
ಇರುವಂತ ಮಾರ್ಗಸೂಚಿ ಏನಂತ ಹೇಳಿದ್ರೆ, ಎರಡು ವರ್ಷಕ್ಕಿಂತ ಕಮ್ಮಿ ವಯಸ್ಸು ಕಮ್ಮಿ ಇರುವಂತ ಮಕ್ಕಳಿಗೆ ಇದು ಕೊಡಬಾರ್ದು. ಇದು ಈ ಕಾಫ್ ಸಿರಪ್ಗಳು ಅದು ವೈದ್ಯಕೀಯವಾಗಿ ಮೊದಲಿಂದ ಇರ್ತಕ್ಕಂಥದ್ದು. ಮತ್ತು ಐದು ವರ್ಷಕ್ಕಿಂತ ಕಮ್ಮಿ ಇರೋ ಕಮ್ಮಿ ಇರತಕ್ಕಂಥ ಮಕ್ಕಳಿಗೆ ಡಾಕ್ಟರ್ ಸ್ಪೆಸಿಫಿಕ್ ಆಗಿ ಹೇಳಿದ ನಂತರ ಮಾತ್ರ ಕೊಡಬೇಕು ಹೊರತು ಸುಮ್ಮನೆ ಕೊಡಬಾರ್ದು ಅಂತ ಅದೊಂದು ಮಾರ್ಗಸೂಚಿ ಮೊದಲಿಂದನೂ ಇದೆ. ಮತ್ತೆ ಅದನ್ನ ದೃಢೀಕರಣ ಮಾಡ್ತೀವಿ, ಈಗ ಇವತ್ತೇ ಅದು ಬಿಡುಗಡೆ ಮಾಡ್ತೀವಿ.
ಎಲ್ಲಿಯಾದರೂ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾದರೆ ಪೋಷಕರು ಹೆಚ್ಚಿನ ನಿಗಾ ವಹಿಸಬೇಕಾಗುವುದು ಉತ್ತಮ. Bureau report, Republic Kannada.
Coldrif ಕೆಮ್ಮಿನ ಸಿರಪ್ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಬಲಿ ಪಡೆದಿದೆ. ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಖಡಕ್ ಸೂಚನೆ ಕೊಟ್ಟಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮಾರ್ಗಸೂಚಿಯನ್ನ ಹೊರಡಿಸಿದೆ.
Killer syrup. Rajasthan, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ ಒಟ್ಟು ಹದಿನಾರು ಮಕ್ಕಳು ಅಸುನೀಗಿರುವುದು ದೇಶದಾದ್ಯಂತ ಆತಂಕ ಸೃಷ್ಟಿಸಿದೆ. ಇದಾದ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಆರೋಗ್ಯ ಇಲಾಖೆ ಕಾರ್ಯದರ್ಶಿಗಳು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಆರೋಗ್ಯಾಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ದಾರೆ. ದೋಷಪೂರಿತ ಸಿರಪ್ಗಳ ಮೇಲೆ ಕ್ರಮಕ್ಕೆ ಸೂಚಿಸಿದ್ದಾರೆ. ಕಿಲ್ಲರ್ ಸಿರಪ್ಗೆ ಹದಿನಾರು ಕಂದಮ್ಮಗಳು ಬಲಿ. ರಾಜ್ಯ ಅಲರ್ಟ್, ಸರ್ಕಾರದಿಂದ ಗೈಡ್ಲೈನ್. ಮಗುವಿಗೆ ಕೆಮ್ಮು ಅಂತ ಒಂದ್ ಚಮಚ ಸಿರಪ್ ಕುಡಿಸಿದ್ರೆ ಜೀವವೇ ತೆಗಿತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ತಮಿಳುನಾಡು ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಇದರಿಂದಾಗಿ ಈಗ ರಾಜ್ಯದಲ್ಲೂ ಸಿರಪ್ ಬಳಕೆ ಬಗ್ಗೆ ಪೋಷಕರು ಮತ್ತು ವೈದ್ಯರಿಗೆ ಗೈಡ್ಲೈನ್ಸ್ ರಿಲೀಸ್ ಮಾಡಲಾಗಿದೆ. ಸರ್ಕಾರದ ಗೈಡ್ಲೈನ್ಸ್ ನಲ್ಲಿ ಏನಿದೆ? ಬೇರೆ ರಾಜ್ಯಗಳಲ್ಲಿ ಮಕ್ಕಳು ಮೃತಪಡ್ತಾ ಇದ್ದಂತೆ ರಾಜ್ಯ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ ಹೊರಡಿಸಿದೆ. ಚಿಕ್ಕ ಮಕ್ಕಳು ಅಂದ್ರೆ ಎರಡು ವರ್ಷಕ್ಕಿಂತ ಕಡಿಮೆ ವರ್ಷದ ಇರೋ ಮಕ್ಕಳಿಗೆ ಸಿರಪ್ ಬೇಡವೇ ಬೇಡ. ಅಷ್ಟೇ ಅಲ್ಲದೆ ಎರಡರಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಎಲ್ಲಿಯಾದರೂ ಹುಷಾರು ತಪ್ಪಿದ್ರೆ ವೈದ್ಯರ ಸಲಹೆ ಮೇರೆಗೆ ಔಷಧಿಗಳನ್ನು ನೀಡಿ. ಕೆಮ್ಮು ಎಲ್ಲಿಯಾದರೂ ಕಾಣಿಸಿಕೊಂಡ್ರೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಬಳಸಬೇಕು. ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಡೋಸ್ ಬಳಸುವುದು ಉತ್ತಮ. ಹಲವು ಔಷಧಿಗಳ ಸಂಯೋಜನೆ ಆಗಿರುವ ಸಿರಪ್ಗಳನ್ನ ಮಗುವಿಗೆ ನೀಡಬೇಡಿ. ಚಿಕ್ಕ ಮಕ್ಕಳಿಗೆ ಆದಷ್ಟು ದ್ರವ ಪದಾರ್ಥಗಳನ್ನು ನೀಡುವುದು. ಯಾವುದೇ ಕಾರಣಕ್ಕೂ ಸ್ವಯಂ ಪ್ರೇರಿತವಾಗಿ ಔಷಧಿಗಳನ್ನು ನೀಡಿದರೆ ಅಪಾಯ ಫಿಕ್ಸ್ ಅಂತಾನೆ ಹೇಳಬಹುದು. ವೈದ್ಯರ ಅನುಮತಿ ಇಲ್ಲದೆ ಯಾವುದೇ ಕಾರಣಕ್ಕೂ ಕೆಮ್ಮಿನ ಸಿರಪ್ ಬಳಸಬೇಡಿ. ಮಗುವಿಗೆ ಮತ್ತೆ ಮತ್ತೆ ಕೆಮ್ಮು ಬಂದ್ರೆ ಈ ಹಿಂದೆ ವೈದ್ಯರು ಶಿಫಾರಸು ಮಾಡಿದ ಔಷಧಿ ಖರೀದಿಸಬೇಡಿ. ಮಕ್ಕಳಿಗೆ ಉಸಿರಾಟ ತೊಂದರೆ ಇದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಅವಧಿ ಮುಗಿದ ಔಷಧಿಗಳನ್ನ ಬಳಕೆಯನ್ನ ಮಾಡಬೇಡಿ ಅಂತ ಹೊಸ ಗೈಡ್ಲೈನ್ಸ್ ಬಿಡುಗಡೆ ಮಾಡಲಾಗಿದೆ.
ಇರುವಂತ ಮಾರ್ಗಸೂಚಿ ಏನಂತ ಹೇಳಿದ್ರೆ, ಎರಡು ವರ್ಷಕ್ಕಿಂತ ಕಮ್ಮಿ ವಯಸ್ಸು ಕಮ್ಮಿ ಇರುವಂತ ಮಕ್ಕಳಿಗೆ ಇದು ಕೊಡಬಾರ್ದು. ಅದು ಈ ಕಾಫ್ ಸಿರಪ್ಗಳು ಅದು ವೈದ್ಯಕೀಯವಾಗಿ ಮೊದಲಿಂದ ಇರ್ತಕ್ಕಂಥದ್ದು. ಮತ್ತು ಐದು ವರ್ಷಕ್ಕಿಂತ ಕಮ್ಮಿ ಇರೋ ಕಮ್ಮಿ ಇರತಕ್ಕಂಥ ಮಕ್ಕಳಿಗೆ ಡಾಕ್ಟರ್ ಸ್ಪೆಸಿಫಿಕ್ ಆಗಿ ಹೇಳಿದ ನಂತರ ಮಾತ್ರ ಕೊಡಬೇಕು ಹೊರತು ಸುಮ್ಮನೆ ಕೊಡಬಾರ್ದು ಅಂತ ಅದೊಂದು ಮಾರ್ಗಸೂಚಿ ಮೊದಲಿಂದನೂ ಇದೆ. ಮತ್ತೆ ಅದನ್ನ ದೃಢೀಕರಣ ಮಾಡ್ತೀವಿ, ಈಗ ಇವತ್ತೇ ಅದು ಬಿಡುಗಡೆ ಮಾಡ್ತೀವಿ.
ಎಲ್ಲಿಯಾದರೂ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾದರೆ ಪೋಷಕರು ಹೆಚ್ಚಿನ ನಿಗಾ ವಹಿಸಬೇಕಾಗುವುದು ಉತ್ತಮ. Bureau report, Republic Kannada.